ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ ಶುಕ್ರವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಜೀವನದಲ್ಲಿ ಭಯ, ಬಾಧೆಗಳು, ಅನೇಕ ರೀತಿಯಾದಂಥ ವ್ಯಾಧಿಗಳು ಜಾಸ್ತಿ ಆದಾಗ ಕೇವಲ ಈ ಒಂದು ಮಂತ್ರ ನಿಮ್ಮನ್ನು ಎಲ್ಲದರಿಂದ ಪಾರವನ್ನು ಮಾಡ್ತಕ್ಕಂಥದ್ದು ಶಕ್ತಿ ಇದೆ. ಆ ಶಕ್ತಿಯನ್ನು ಈ ಮಂತ್ರ ಕೊಡುತ್ತೆ ಅಂದರೆ ಖಂಡಿತ ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥದ್ದಿದೆ. ಆ ಮಂತ್ರ ಯಾವುದಿದೆ, ಹೇಗೆ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಅದನ್ನು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೋಡೋಣ, ಈ ದಿನ ಶುಕ್ರವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ನಾಲ್ಕು ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಎಂಟು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಒಂದು ಗಂಟೆ ಐವತ್ತೇಳು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ನೀಚ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶನಿಯ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಸ್ವಲ್ಪ ನಿಧಾನ, ಮಂದಗತಿಯಾಗ್ತಕ್ಕಂಥದ್ದು, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಹಾಗೆ ವಾಹನಾದಿಗಳಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಈ ದಿನ ಅಷ್ಟು ಶುಭತ್ವ ಕಾಣಿಸ್ತಾ ಇಲ್ಲ. ಸ್ವಲ್ಪ ಕೆಲಸಗಳು ನಿಧಾನ ಆಗ್ಬೋದು, ಅಥವಾ ಕೋಪದಿಂದ ಅನರ್ಥಗಳು ಬರ್ಬೋದು, ವ್ಯಾಜ್ಯಗಳಾಗ್ಬೋದು. ಅಷ್ಟು ಉತ್ತಮತೆ ಇಲ್ಲ. ಮೇಷರಾಶಿ ಒಟ್ಟಾರೆಯಾಗಿ ನೋಡೋದಾದರೆ ಈ ದಿನ ಅಷ್ಟು ಉತ್ತಮವಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಶಿವನ ಆರಾಧನೆ, ತ್ರಯಂಬಕ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡಿ. ಸ್ವಲ್ಪ ಮಟ್ಟಿಗೆ ಶುಭತ್ವ ಈ ಮಂತ್ರಗಳಿಂದ ಬರ್ತಕ್ಕಂಥದ್ದಿರುತ್ತೆ. ಶಿವನ ಆರಾಧನೆ ಖಂಡಿತವಾಗಿ ನಿಮಗೆ ಶುಭವನ್ನು ಕೊಡುತ್ತೆ. ವಿದ್ಯಾರ್ಥಿ ವ್ಯಾಪಾರಸ್ಥರಿಗೂ ಕೂಡ ಅಷ್ಟು ಒಳ್ಳೆಯ ದಿನವಾಗುವುದಿಲ್ಲ ಈ ದಿನ. ಮೇಷರಾಶಿಯವರಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ದಿನ.
vrishabha rashi, ಖಂಡಿತ ವೃಷಭ ರಾಶಿಯ ವಿಚಾರಕ್ಕೆ ಬಂದಾಗ ಅದ್ಭುತ ಏಳಿಗೆ ಇರತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಮದುವೆ ವಿಚಾರಗಳು ನಡೀತಾ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗೆ ಅನ್ಯೂನ್ಯತೆ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನಿಧಾನವಾದರೂ ಕೂಡ ಪ್ರಧಾನವಾಗಿ ನಿಮಗೆ ಲಾಭ ಕಾಣ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ದಿನವಾದ್ದರಿಂದ ಹೊಸ ಕಾರ್ಯಗಳಿಗೂ ಕೂಡ ಈ ದಿನ ವೃಷಭ ರಾಶಿಯವರು ಪ್ರೇರೇಪಣೆಯಾಗಿ ಖಂಡಿತವಾಗಿ ಮಾಡ್ಬೋದು. ಹೊಸ ಕೆಲಸ, ಹೊಸ ಬಿಸ್ನೆಸ್ ಯಾವುದಾದ್ರೂ ಮಾಡಿ, ಖಂಡಿತವಾಗಿ ವೃಷಭ ರಾಶಿಯ ವಿಚಾರಕ್ಕೆ ಬಂದಾಗ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೂ ಕೂಡ ಕೆಲಸದಲ್ಲಿ ಉತ್ತಮತೆಯನ್ನು ಕಾಣ್ತಕ್ಕಂಥ ದಿನ. ಆದರೆ ಆರೋಗ್ಯ ಸ್ವಲ್ಪ ಫ್ಲಕ್ಚುಯೇಟ್ ಇರ್ತದೆ. ರಾಜಕೀಯವಾಗಿ ಮಿಥುನ ರಾಶಿಯವರಿಗೆ ನೋಡೋದಾದರೆ ಒಂದು ಸ್ಥಾನ ಮಾನ್ಯತೆ ಸಿಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನಿಧಾನ ಆಗ್ತದೆ, ಬಟ್ ಆ ನಿಧಾನ ಆದರೂ ಕೂಡ ನಿಮಗೆ ಆ ಒಂದು ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಲಭ್ಯತೆ, ಲಾ ಲಾಭ ಲಭ್ಯತೆ ಇರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಹಾಗೆಯೇ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗಲೂ ವಿದ್ಯಾರ್ಥಿಗಳಿಗೆ ಶುಭವಾಗಿರ್ತಕ್ಕಂಥದ್ದು ನೋಡಿದ್ವಿ. ಯಾರಾದರೂ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ದೀವಿ, ಏನಾದರೂ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಒಂದು ಪರೀಕ್ಷೆಯಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ ಅಂದಾಗ ಮಿಥುನ ರಾಶಿಯವ್ರಿಗೂ ಶುಭತ್ವ. ಅದು ಸ್ವಲ್ಪ ವೈವಾಹಿಕ ಜೀವನ, ಆರೋಗ್ಯ ಇವೆರಡರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಶಿವನ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಇನ್ನಷ್ಟು ಲಾಭ. ಹಾಗೆ ಕಟಕ ರಾಶಿ ನೋಡಿ, ಕಟಕ ರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಕಾಣುತ್ತೆ. ಆ ಸೋಂಬೇರಿತನದಿಂದ ಅವಕಾಶಗಳನ್ನು ವಂಚಿತರಾಗ್ತಕ್ಕಂಥದ್ದು ಇದೆ. ಬಟ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರುತ್ತೆ. ಒಳ್ಳೆಯ ಆಲೋಚನೆಗಳನ್ನ ಕಟಕ ರಾಶಿಯವ್ರು ಮಾಡಿ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಈ ತಂದೆಯೊಟ್ಟಿಗಿನ ವಾಗ್ವಾದವನ್ನು ತಪ್ಪಿಸಿ. ಒಳ್ಳೆಯ ಆಲೋಚನೆಗಳು ನಿಮಗೆ ಆರೋಗ್ಯ, ಕೆಲಸದಲ್ಲೂ ಕೂಡ ಶುಭತ್ವವನ್ನು ತರುತ್ತೆ. ಸ್ವಲ್ಪ ಈ ದಿನ ಜಡತ್ವ ಕಾಣುತ್ತೆ. ಸ್ವಲ್ಪ ಏ ಬಿಡಪ್ಪ ಕೆಲಸ ಪೋಸ್ಟ್ಪೋನ್ ಮಾಡೋಣ ಅಂತಕ್ಕಂಥದ್ದು ಈ ಕಟಕ ರಾಶಿಯವರಲ್ಲಿರ್ತಕ್ಕಂಥವ್ರಿಗೆ ತೋರಿಸ್ತದೆ. ಕೆಲವೊಂದು ನಂಬಿದಂಥ ವ್ಯಕ್ತಿಗಳು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಕಟಕ ರಾಶಿಯವ್ರಿಗಿರುತ್ತೆ. ದಾಂಪತ್ಯದ ವಿಚಾರಕ್ಕೆ ಬಂದಾಗ ಸರಳತೆ ಇರ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಅಸಡ್ಡೆತನ ನಿಮಗೆ ಕೆಲವೊಂದು ಅವಕಾಶಗಳನ್ನು ವಂಚಿತರನ್ನಾಗಿ ಮಾಡುತ್ತೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ತಾವು ಆ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿ ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಸಿಂಹರಾಶಿ ನೋಡಿ, ಸಿಂಹರಾಶಿ ವಿಚಾರಕ್ಕೆ ಬಂದಾಗ ಸ್ವಲ್ಪ ನೀವು ಕೂಡ ಜಾಗರೂಕರಾಗಿರಬೇಕು. ವಾಹನಾದಿಗಳಿಂದ ಜಾಗರೂಕರಾಗಿರಿ. ಮತ್ತು ಭೂಮಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಕಾಣ್ತಕ್ಕಂಥ ಸನ್ನಿವೇಶ ಸಿಂಹರಾಶಿಯವರಿಗೆ ಬರುತ್ತೆ. ನೆಮ್ಮದಿ, ಮನೆ ಇವೆರಡೂ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ನೆಮ್ಮದಿ ಕೆಡ್ತಕ್ಕಂಥ ಸಾಧ್ಯತೆ ಸಿಂಹರಾಶಿಯವ್ರಿಗಿದೆ. ಸ್ವಲ್ಪ ಜಾಗರೂಕರಾಗಿರಿ. ನಿಮ್ಮ ಕೆಳಗಿನ ಕೆಲಸಗಾರರನ್ನು ಹೆಚ್ಚಿನದಾಗಿ ತಾವು ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನಿಮ್ಮ ಕೆಳಗಿನ ಯಾರಾದರೂ ಸ್ನೇಹಿತ ಕೆಲಸಗಾರರು ವರ್ಕ್ ಮಾಡ್ತಾ ಇದ್ದಾರೆ ಅಂದಾಗ ಅವ್ರ ಮೇಲೆ ಜಾಸ್ತಿ ಪ್ರೆಷರನ್ನು ಹಾಕಬೇಡಿ. ಸ್ವಲ್ಪ ಅವರನ್ನು ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದರೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಜೊತೆಗೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ ವಿಚಾರ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವ್ರಿಗೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದ್ದರೆ ಅಥವಾ ಏನೋ ಒಂದು ಬಿಸ್ನೆಸ್ ಇವತ್ತು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಕ್ಕಂಥವ್ರು ಮೋರ್ ಅಟೆಂಪ್ಟ್ಸ್ ಅಂದರೆ ಅರ್ಥಾತ್ ಪುನರಾವರ್ತನೆ ಮಾಡಿದ್ರೆ ಮಾತ್ರ ಸಕ್ಸಸ್ ರೇಟ್ ಸಿಗುತ್ತೆ. ಒಂದು ಅಟೆಂಪ್ಟ್ ಎರಡು ಅಟೆಂಪ್ಟ್ ಮಾಡಿದೆ ಯಾವ ಯಾಕೋ ಆಗಲಿಲ್ಲಪ್ಪ ಕೆಲಸ, ಸುಮ್ಮನೆ ಬಿಟ್ಬಿಡೋಣ ಅಂತಕ್ಕಂಥ ಮನಸ್ಥಿತಿಯನ್ನು ಏನಾದರೂ ಕನ್ಯಾ ರಾಶಿಯವ್ರು ಮಾಡಿಕೊಂಡ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಹಲವಾರು ಪ್ರಯತ್ನದ ಮೇರೆಗೆ ಗೆಲುವಾಗ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳು ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಲಾಭ ಲಭ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ, ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಮಿಕ್ಕೆಲ್ಲ ವಿಚಾರಗಳು ಸಾಧಾರಣತೆಯಿಂದ ಇರ್ತಕ್ಕಂಥದ್ದಿರುತ್ತೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಓಂ ಶಂ ಶನೇಶ್ಚರಾಯ ನಮಃ ಮಂತ್ರವನ್ನು ಪಠಿಸಿ, ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರು ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆ ಬರ್ತದೆ. ಸಾಲ ಬಾಧೆ ಇರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಬಾಧೆ ಇರ್ತಕ್ಕಂಥ ಸಂದರ್ಭಗಳನ್ನು ತೋರಿಸ್ತದೆ. ಕೋರ್ಟ್ ಕಚೇರಿಯ ವಿಚಾರ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಇದೆ ಈ ದಿನ. ಸ್ವಲ್ಪ ನಷ್ಟ ತೋರಿಸ್ತದೆ ತುಲಾರಾಶಿಯವ್ರಿಗೆ. ಆರೋಗ್ಯದ ವಿಚಾರ ಸ್ವಲ್ಪ ಕಾಲುಗಳು ಪಾದಗಳು ಊದ್ಕೊಳ್ತಕ್ಕಂಥದ್ದು, ನೋವಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕಾರ್ಮಿಕರನ್ನು ಸರಿಯಾಗಿ ನೋಡ್ಕೊಳ್ಳಿ. ಯಾರಾದರೂ ಅಥಾರಿಟಿ ಮ್ಯಾನೇಜ್ಮೆಂಟಲ್ಲಿದ್ದರೆ ಅಥವಾ ಒಂದು ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟಲ್ಲಿದ್ದೀರಿ ಅಂದಾಗ ತಮ್ಮ ಕಾರ್ಮಿಕರನ್ನು ಸರಿಯಾದಂಥ ರೀತಿಯಲ್ಲಿ ದ್ವೇಷಗಳನ್ನು ಕಟ್ಕೊಳ್ದಲೇ ನೋಡ್ಕೊಳ್ತಕ್ಕಂಥದ್ದು ತುಂಬ ಮುಖ್ಯ. ಸ್ವಲ್ಪ ಮಟ್ಟಿಗೆ ಶತ್ರುಬಾಧೆ ಇರ್ತಕ್ಕಂಥ ಸಂದರ್ಭಗಳು ತೋರಿಸ್ತದೆ. ಹಾಗಾಗಿ ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ vrischika rashi ಯವರಿಗೆ ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗಿ ಸಮಸ್ಯೆ ಕಾಡುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರತಕ್ಕಂಥದ್ದು, ಹಲವಾರು ಆಲೋಚನೆಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಮನಸ್ಥಿತಿ ಹಾಗೆ ದೇಹದ ಆರೋಗ್ಯವನ್ನು ಕೆಡಿಸ್ತಕ್ಕಂಥದ್ದು ಈ ದಿನ ತೋರಿಸುತ್ತೆ. ಇಲ್ಲ ಸಲ್ಲದ ಆಲೋಚನೆಗಳು ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಆರೋಗ್ಯದಲ್ಲಿ ಕೆಡಿಸುತ್ತೆ. ಜೊತೆಗೆ ಕೆಲಸ ಕಾರ್ಯಗಳು ಅಷ್ಟು ಉತ್ತಮವಾಗಿರೋದಿಲ್ಲ, ಸ್ವಲ್ಪ ನಷ್ಟವನ್ನು ತೋರಿಸ್ತದೆ. ತಾವು ಏನೇ ಕ್ರಿಯೇಟಿವ್ ಆಗಿ ಮಾಡಿದ್ರೂ ಕೂಡ ಅದಕ್ಕೆ ಅಂಥೊಂದು ಪ್ರತಿಫಲ ಸ್ವಲ್ಪ ಕಡಿಮೆ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಸಾಧ್ಯವಾದರೆ ಶಿವನ ಮಂತ್ರಗಳನ್ನು, ಶಿವನ ಆರಾಧನೆಗಳನ್ನು ಮಾಡ್ಕೊಳ್ಳಿ. ಎಲ್ಲ ಕ್ಷೇತ್ರದವರೆಗೂ ಸ್ವಲ್ಪ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ.
ಹಾಗೆ dhanu rashi ನೋಡಿ, dhanu ರಾಶಿಯವ್ರಿಗೆ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ನೋಡಿಕೊಂಡು ಈ ದಿನ ಕಾಲಿಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆಯೇ ತಮ್ಮ ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ ಯಾವುದೇ ಆದಂಥ ಭಿನ್ನಾಭಿಪ್ರಾಯ ನೋಡ್ದಾಗ ನೋಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಆಸ್ತಿ ವಿಚಾರ ಏನೋ ನಾವು ಡಿ ಏನು ಡಿವೈಡ್ ಆಗ್ತಿದ್ದೀವಿ, ಮತ್ತೊಂದು ಆಗ್ತಿದ್ದೀವಿ ಅಂತ ತಾವು ಏನಾದರೂ ಧನುರಾಶಿಯವರಿದ್ದರೆ ಸ್ವಲ್ಪ ಮಟ್ಟಿಗೆ ಏನಾದರೂ ಈ ದಿನ ಆ ಥರದ ಸಮಸ್ಯೆಗಳನ್ನು ಮಾಡಿಕೊಂಡ್ರೆ ಅದು ಇನ್ನೂ ಸ್ವಲ್ಪ ಎಲಾಸ್ಟೈಸ್ ಆಗಿಬಿಡುತ್ತೆ, ಸರಿಯಾಗಿ ಬೇಗ ಬಗೆಹರಿಯೋದು ಕಷ್ಟ ಆಗ್ತದೆ, ಹಿನ್ನಡೆ ಜಾಸ್ತಿ ತೋರಿಸ್ತದೆ. ಮೆಲಗಿ ಈ ದಿನ ಸ್ವಲ್ಪ ಮಟ್ಟಿಗೆ ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ, ಕೋಪದಿಂದ ಅನರ್ಥಗಳಾಗ್ತದೆ. ಅದೊಂದು ಧನುರಾಶಿಯವರು ಸರಿಯಾಗಿ ಮಾಡ್ಕೋಬೇಕು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ, ಲೇಸಿನೆಸ್ ಕಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ನೀವು ಕೂಡ ಧನುರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ makara rashi ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಲಾಭ ಇದೆ, ಆದರೆ ಹಲವಾರು ಪ್ರಯತ್ನಗಳಿಂದ ಗೆಲುವನ್ನು ಸಾಧಿಸ್ತೀರಿ, ತಮ್ಮ ತೋಳುಬಲದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಸಣ್ಣ ಬದಲಾವಣೆ ಆಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಮತ್ತು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಹಾಗೆ ಚಾಲಕರಿಗೆ ಖಂಡಿತ ಹಲವಾರು ಒಂದು ಶ್ರಮವನ್ನು ಹಾಕಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ತೋರಿಸ್ತದೆ. ಇನ್ನು ಮಿಕ್ಕ ಕ್ಷೇತ್ರ ಫಲದವ್ರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. kumbha rashi, ಕುಂಭರಾಶಿಯವ್ರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಹೇಗೆ ಜಾಸ್ತಿ ಮಾಡ್ಕೋಬೇಕು, ಹಾಗೆ ನನ್ನ ಕೆಲಸದಲ್ಲಿ ಇನ್ನಷ್ಟು ಉತ್ಕೃಷ್ಟತೆ ಸಾಧಿಸಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರುತ್ತೆ. ಸಂಕಲ್ಪವನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗುತ್ತೆ. ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಜಯವನ್ನು ಸಿಗ್ತಕ್ಕಂಥದ್ದು ಕೂಡ ಇದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥ ದಿನ. ಮನಸ್ಸನ್ನು ಸದೃಢವಾಗಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಕೋಪವನ್ನು ನಿಯಂತ್ರಿಸಿ ಕುಂಭರಾಶಿಯವ್ರಿಗೆ ಖಂಡಿತವಾಗಿ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಕೊನೆಯದಾಗಿ meena rashi ನೋಡಿ, ಮೀನರಾಶಿಯವ್ರಿಗೆ ಈ ದಿನ ವಿಚಾರಕ್ಕೆ ಬಂದಾಗ ಸ್ವಲ್ಪ ನಿಮಗೂ ಕೂಡ ಅಸಡ್ಡೆತನ ಜಾಸ್ತಿ ಆಗುತ್ತೆ, ಸೋಂಬೇರಿತನ ಆಗ್ತದೆ, ಕಾರ್ಯಭಂಗ, ಸ್ವಲ್ಪ ಕೆಲಸದಲ್ಲೂ ಕೂಡ ಒತ್ತಡ ಅಂತ ಕೆಲಸನೂ ಫ್ಲಕ್ಚುಯೇಟಿಂಗ್ ಬರ್ತದೆ. ಹಾಗೆ ಇನ್ನೊಂದು ಮನಸ್ಥಿತಿ ಏನು, ಬದಲಾವಣೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಏನು ಬದಲಾವಣೆ ಆಗ್ಬೋದು ಗುರುಗಳೇ? ಕೆಲಸದಲ್ಲಿ ಬದಲಾವಣೆ ತೋರಿಸ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ಸ್ವಲ್ಪ ಸೋಂಬೇರಿತನ ಕೂಡ ಕಾಡುತ್ತೆ, ಕೆಲಸ ಕಾರ್ಯಭಂಗಗಳಾಗ್ತದೆ. ವಿದ್ಯಾರ್ಥಿಗಳು ಕೂಡ ಅದೇ ಥರ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಸಾಧಾರಣವಾಗಿ ಕೂಡಿರ್ತಕ್ಕಂಥದ್ದನ್ನು ತೋರಿಸ್ತದೆ. ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಿವನ ಅಷ್ಟೋತ್ರಗಳನ್ನು ಪಠನೆ ಮಾಡಿ, ಸ್ವಲ್ಪ ಮಟ್ಟಿಗೆ ಶುಭತ್ವ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೀನಿ, ಸಾಲಬಾಧೆ ಎದುರಿಸ್ತಾ ಇದ್ದೀನಿ, ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಹಾಗೇ ಮುಖ್ಯವಾಗಿ ನಾನು ಖಂಡಿತ ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಭಯ ತುಂಬ ಜಾಸ್ತಿ ಇದೆ ಗುರುಗಳೇ, ಆ ಭಯ ನಿವಾರಣೆ ಆಗಬೇಕು ಗುರುಗಳೇ ಅಂತಕ್ಕಂಥವ್ರು ಕೇವಲ ಈ ಮಂತ್ರವನ್ನು ಪ್ರತಿ ದಿವಸ ನೂರ ಎಂಟು ಬಾರಿ ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತದೆ. ಉತ್ತರಾಭಿಮುಖವಾಗಿ ಕೂತು ಈ ಮಂತ್ರವನ್ನು ಓಂ ನಮೋ ನರಸಿಂಹೋ ತವದಾಸೋಹಂ, ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ಓಂ ನಮೋ ನರಸಿಂಹೋ ತವದಾಸೋಹಂ. ಈ ಮಂತ್ರ ಖಂಡಿತವಾಗಿ ನಿಮಗೆ ಪ್ರಾಣಶಕ್ತಿಯನ್ನು ಕೊಡ್ತಕ್ಕಂಥ ಮಂತ್ರ ಇದು. ಸಾಲಬಾಧೆ, ಭಯದ ಬಾಧೆ, ರೋಗಬಾಧೆ, ಬಾಧೆಗಳಿಂದ ವಿಮುಕ್ತಿಯನ್ನು ಕೊಡ್ತಕ್ಕಂಥದ್ದೇ ಈ ಒಂದು ನೃಸಿಂಹ ಮಂತ್ರ. ಈ ಮಂತ್ರದ ಪಠಣೆ ನಿಮಗೆ ನಿಜವಾಗ್ಲೂ ದೇಹದಲ್ಲಿ ಚೈತನ್ಯವನ್ನು ಕೊಡುತ್ತೆ, ಶುಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.